ಸಿಗುತ್ತೆ, ಮತ್ತೆ ನಮಗೆ ಇನ್ಕಮ್ ಬರುತ್ತೆ. ನೋಡಿ, ಮಧ್ಯದಲ್ಲಿ ಏನಪ್ಪಾ ಅಂದ್ರೆ ತರಕಾರಿಗಳು. ಏನದು? ಬೆಂಡಿ, ಬದನೆ, ಕೋಸು, ಕ್ಯಾರೆಟ್, ಮೂಲ ಏನೇನು ಬೇಕು ನಮ್ಗೆ ಅದೆಲ್ಲ ಫ್ಯಾಮಿಲಿ ಪ್ಲ್ಯಾನಿಂಗ್. ಮತ್ತು ಇದರಲ್ಲಿ ಜೋಳ, ರಾಗಿ, ಭತ್ತ, ಬಾಸ್ಮತಿ ನಾನು ಬೆಳೆದಿರೋದು. ಮತ್ತು ಆರ್ಕಗಳು, ಈಗ ಉತ್ತರ ಕರ್ನಾಟಕ ಕಡೆ ಜೋಳ, ಆರ್ಕ, ಊದ್ಲು, ನವಣೆ ಇದೊಂದು ಲೈನಲ್ಲಿ ಚಿಕ್ಕದಾಗಿದ್ದಾಗ ಇವೆಲ್ಲನೂ ಬೆಳ್ಕೋಬೋದು. ಅದನ್ನ ನೋಡಿ ಪಾಳಕರ್ ಸಿಸ್ಟಮಲ್ಲಿ ಎಲ್ಲ ಬೆಳೀತಾ ಇದೆ.
ಸ್ಟಾರ್ಟ್ ಎಷ್ಟು ವರ್ಷದ ತನಕ ಬೆಳ್ಕೋಬೋದು?
ಅದು ನಮಗೆ ಒಂದು ವರ್ಷ ಕಬ್ಬಾದ್ರೆ ಒಂದು ವರ್ಷ, ಆಮೇಲೆ ಅದು ಎರಡು ಮೂರು ವರ್ಷ ಬರ್ತಾ ಇರುತ್ತೆ.
ಒಂದು ವರ್ಷ ಅಷ್ಟೇ. ಹ್ಞೂ ಹ್ಞೂ
ಆ ಕಬ್ಬಲ್ಲಿ ಬರ್ತಾನೆ ಇರುತ್ತೆ. ಯಾಕೆಂದ್ರೆ ಕಬ್ಬು ಕಡಿತಾ ಇರ್ತೀವಿ, ಇಲ್ಲ ಕಬ್ಬು ಕಡಿತಾ ಇರ್ತೀವಿ, ಬರ್ತಾ ಇರುತ್ತೆ.
ಕಬ್ಬು ಮೂರು ವರ್ಷಕ್ಕೆ ಲಾಸ್ಟ್ ಮೂರು ನಾಲ್ಕು ವರ್ಷ. ಹಾಂ,
ಅಲ್ಲೆಲ್ಲ ಬೆಳಕತ್ತಾನೆ ಇರ್ಬೋದು ಅದರಲ್ಲಿ ಕಬ್ಬಲ್ಲಿ.
ನೀವು ಹೇಳೋ ಪ್ರಕಾರ ಕಬ್ಬು ಒಂದು ಸರ್ತಿ ಹಾಕಿದ್ರೆ ಅದು ಹತ್ತು ವರ್ಷದ ತನಕ ಹೋಗುತ್ತಾ?
ಅರ್ಥಲ್ಲ, ಎರಡು ಸಾವಿರ ವರ್ಷ.
ಅಷ್ಟು ಇಲ್ಲಿ ಬರಲ್ಲ ಕೆಲವೊಂದ್ಸರಿ.
ಯಾವ್ದು ನೀನ್ ನೋಡಿದ್ಯಾ?
ನಾವು ನಾವು ನೋಡಿರೋದಕ್ಕೆ ಹೇಳ್ತಿರೋದು.
ನಾನು ಮಾಡಿದ್ದೀನಲ್ಲ, ಈಲ್ಡ್ ಬರಲ್ಲ ಅಂತಲ್ಲ, ಅದು ಹೇಳ್ತಾ ಇಲ್ವಾ, ಬರ್ತದೆ.
ಹಾಂ,
ನೀವು ಕರೆಕ್ಟಾಗಿ ಮಾಡ್ದ ಹೋದ್ರೆ ಅದು ಬರ್ತದೆ.
ಈಗ ನೀವು ತೆಗ್ದಿದ್ದೀರಾ ಕಬ್ಬು?
ಹಾ,
ಇದು ಅಲ್ಲ, ಇದ್ರಲ್ಲಿ ಇತ್ತ ಮುಂಚೆ ಕಬ್ಬು? ನೀವು ಹಾಕಿಲ್ಲ.
ಇಲ್ಲ ಬೇರೆ ಕಡೆ ಕಬ್ಬಿನ ಕತೆ ಐತೆ. ನೀನು ಇಲ್ಲಿ ಇನ್ನು ಮೂರ್ ದಿನ ಇದ್ರೆ ನಾನು ಎಲ್ಲಾನು ತೋರ್ಸ್ಕೊಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಹಾ, ಮೂರ್ ದಿನ ಎಲ್ಲಾನು ಮಾಡಿದ್ದೀನಿ ನಾನು. ನಂದು ಇದ್ರ ನೋಡಿ ಇಷ್ಟು ದಪ್ಪ ಕಬ್ಬು, ಒಂದು ಕೆ ಒಂದ್ ಒಂದ್ ಕಬ್ಬು ಎಷ್ಟು ಗೊತ್ತಾ?
ಹ್ಞೂ
ಐದು ಕೆ ಜಿ, ಎರಡು ಕೆ ಜಿ, ಮೂರ್ ಕೆ ಜಿ ಎಲ್ಲ ತರ ಮಾಡಿದ್ದೀನಿ ನಾನಿಲ್ಲಿ.
ಹ್ಞೂ
ನಾನು ಒಬ್ಬ ಪ್ರಯೋಗ ಮಾಡೋನು, ನಾನೇನು ಚಾಲೆಂಜ್ ಮಾಡ್ತಾ ಇಲ್ಲ. ನಾನೇನಪ್ಪ ಅಂದ್ರೆ ಅದು ಬಂದಿರೋದು ಎಲ್ಲಾನು ನೋಡ್ಬೋದು ನೀವು.
ಅದೇ ಅದೇ.
ಫಸ್ಟ್ ನೋಡ್ಕೊಳ್ಳಿ, ಟೈಮ್ ಆಗ್ಬಿಡ್ತದೆ ಈಗ.
ಆಮೇಲೆ ಇದು ಹೇಳಿದ್ರಲ್ಲ ನೀವು, ಚೆಂಡು ಹೂವು ಅದೆಲ್ಲ ಹೇಳಿದ್ರಲ್ಲ, ಅದು ಸ್ಟಾರ್ಟಿಂಗ್ ಎಷ್ಟು, ಒಂದು ವರ್ಷ ಎರಡು ವರ್ಷ ಅಷ್ಟೇ ಹಾಕೋದು ಅದು?
ಹಾ, ಇಲ್ಲ ಇಲ್ಲ, ಅದು ಒಂದ್ ವರ್ಷ ಎರಡು ವರ್ಷ ಅಲ್ಲ. ನೀವು ಅದನ್ನ ಏನ್ ಗೊತ್ತಾ, ವರ್ಷ ವರ್ಷ ಹಾಕ್ತಾ ಇರ್ಬೇಕು.
ಹ್ಞೂ
ಹಾಕಿದ್ರೆ ನಿಮ್ಗೆ ಏನಾಯ್ತದೆ, ನಿಮ್ಮ ಅವಾಯ್ಡ್ ಅವಾಯ್ಡ್ ಮಾಡ್ತಾ ಇರುತ್ತೆ.
ಹ್ಞೂ ಹ್ಞೂ
ಈಗ ಎಲ್ಲ ಕ್ಲೈಮೇಟ್ ಚೇಂಜ್ ಆಗ್ತಾ ಇರುತ್ತಲ್ವಾ ನೋಡಿ, ಈಗ ನಾವು ಅಲ್ಲಿ ತಂದು ಮಡಗಿವಿ, ಹಾಕ್ತಾ ಇರ್ಬೇಕು ಮಧ್ಯೆ ಒಂದೊಂದು ಗಿಡನ ಅವಿದ್ರೆ ಆಯ್ತಾ.
ಹ್ಞೂ
ಮತ್ತೆ ಇದು ಆರು ತಿಂಗಳಿಗೆ ಬರ್ತದೆ ನೋಡಿ. ಆರು ತಿಂಗಳಲ್ಲಿ ನಮ್ಗೆ ಖರ್ಚು ವೆಚ್ಚ ಅದರಲ್ಲಿ ಜೀರೋ ಬಜೆಟ್ ಅಂತ ಹೇಳಿರೋದು ಪಾಳೇಕರ್. ನೋಡಿ ಈ ಮಧ್ಯದಲ್ಲಿ ಬೆಳ್ಕತ್ತ ಇದೇನಾಗುತ್ತೆ, ಆರು ತಿಂಗಳಾದ್ಮೇಲೆ ಕುಂಬಳ, ಈ ಬಳ್ಳಿ ಏನ್ ಸರ್, ಈ ಬಳ್ಳಿಗಳನ್ನ ಒಳಗಡೆ ಹಾಕತ್ತೀವಿ. ಅದರಿಂದ ನೋಡಿ ಆಮೇಲೆ ಏನಾಗುತ್ತೆ, ಬಾಳೆ ಬರುತ್ತೆ, ಆಮೇಲೆ ನುಗ್ಗೆ ಬರುತ್ತೆ. ಆಮೇಲೆ ನೋಡಿ ಇವೆಲ್ಲನೂ ನಾವು ಈಗ ನಾವು ಇಷ್ಟು ವರ್ಷ ಆಗಿ ಈಗೇನಾಗಿದೆ, ಆ ಸಣ್ಣ ಬೆಳೆಗಳು ಇಲ್ಲಿ ಬರಲ್ಲ. ಯಾಕೆ ಅಂತಂದ್ರೆ ನಾವು ಇಲ್ಲಿ ಮಲ್ಚಿಂಗ್ ಮಾಡ್ಕೊಬಿಟ್ಟು ನೋಡಿ ಅರ್ಶಿನ ಶುಂಠಿನ ಇತ್ತ ಕೊಟ್ಟೋಗಿವಿ. ಫಸ್ಟ್ ಮಾತ್ರ ಅದ್ ಮಾಡ್ಕೋಬೇಕು, ಆಮೇಲೆ
ಮಲ್ಚಿಂಗ್ ಆದ್ಮೇಲೆ ಪೂರ್ತಿಯಾಗಿ ಆವಾಗ ಒಂದು ಎರಡು ಮೂರು ನಾಲ್ಕೈದು ವರ್ಷ ಆದ್ಮೇಲೆ ಬರಲ್ಲ ಅವೆಲ್ಲ.
ಬರ್ತವೆ. ನಾವು ಅಲ್ಲೆಲ್ಲ ಹಾಕಲ್ಲ ನಾವು, ಅಷ್ಟು ರಿಸ್ಕ್ ತಗೋದ್ಲ, ನೀನ್ ಹಾಕ ಬೆಳ್ಕೋ ಕಡೆ ಅಲ್ಲಿ ನೋಡುವೆ.
ಹಾಕ್ತಿಲ್ಲ, ಅದು ಹಾಕ್ತಿಲ್ಲ ಇವಾಗ. ಹಾಂ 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 ಸಾಕು ಅಂತ ಬಿಟ್ಟಿರೋದು ನೀವು.
ಹಾ, ಈಗ ನೀನು ಏನೆಲ್ಲ ಶ್ರೀಮಂತ ಆದ್ಮೇಲೆ ಸಾಕು ಅಂತ ಬಿಟ್ಬಿಡಲ್ವಾ ಎಲ್ಲ. ಈಗ ನಾನು ಹೇಳ್ಬೇಕು, ಅಲ್ಲಿ ಮಾಡು ತೋರ್ಸಕ್ಕದ ಅಲ್ಲವೇ ನೋಡಿದ್ರು ಮಾಡ್ಕೋಬಹುದು.
ಸರಿ.
ಆಯ್ತಾ ಸರ್? ಇದು ಲೈವ್ ಮಲ್ಚಿಂಗು ನೋಡ್ರಿ. ಈಗ ಲೈವ್ ಮಲ್ಚಿಂಗ್ ಯಾಕೆ ಅಂತ ಗೊತ್ತಾಯ್ತಾ? ನೋಡಿ, ಇದು ಮಲ್ಚಿಂಗ್ ಆಯ್ತು, ಮೂರನೇ ಚಕ್ರ ಆಗೋಯ್ತು. ಇನ್ನು ನಾಲ್ಕನೇ ಚಕ್ರ ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿ ಸರ್. ನಾಲ್ಕನೇ ಚಕ್ರ ಏನು? ಹ್ಯುಮಿಡಿಟಿ ಮೇಂಟೆನೆನ್ಸ್ ಅಂತ. ನೋಡಿ, ನಮ್ಮ ಹಳ್ಳಿ ಭಾಷೆಯಲ್ಲಿ ಹೇಳೋದಾದ್ರೆ ನೀರು ಹಾಯಿಸೋದು ಅಂತ, ನೀರನ್ನ ಹೆಂಗ್ ಕೊಡೋದು ಅಂತಲ್ವಾ. ಇಲ್ಲಿ ನೋಡ್ರಿ, ನಾವು ಪಾಳಕರ್ ಏನ್ ಹೇಳ್ತಾರೆ, ಟ್ವೆಂಟಿ ಪರ್ಸೆಂಟ್ ನೀರು ಅಂತ. ಎಷ್ಟು ಹೇಳಿ?
Twenty percent.
Twenty percent. ಆದ್ರೆ ಈಗ ನಾನೇನ್ ಹೇಳ್ತೀನಿ, ಯಾವಾಗ ಟ್ವೆಂಟಿ ಪರ್ಸೆಂಟ್ ನೀರು ಅಂದ್ರೆ ಗಮನ ಇಟ್ಟು ಕೇಳ್ಕೊಳ್ಳಿ, ಸಣ್ಣ ಸಸಿಗಳಿರ್ತವೆ ನೋಡಿ, ಅವಾಗ ಮಾತ್ರ ಟ್ವೆಂಟಿ ಪರ್ಸೆಂಟ್ ಕೊಡೋದು. ಆಮೇಲೆ ಗಿಡ ಬೆಳೀತಾ ಬೆಳೀತಾ ನೀರೇ ಬೇಡ. ಇಲ್ಲಿ ನೀರಲ್ಲ, ಐವತ್ತು ಪರ್ಸೆಂಟು ಗಾಳಿ, ಐವತ್ತು ಪರ್ಸೆಂಟು ತೇವಾಂಶ ಎಂತ ಇದು ಮೇನ್ ಬೇಕಾಗಿರೋದು. ಇದಕ್ಕೆ ಇಲ್ಲಿ ನೇಚರೇ ಎಲ್ಲನೂ ಮಾಡ್ಕೊತದೆ. ಏನು ಅಂತಂದ್ರೆ ಇಲ್ಲಿ ಮೂರು ಥರ ನಡೀತಾ ಇದೆ. ಒಂದು ಗ್ರಾವಿಟೇಷನಲ್ ಫೋರ್ಸ್, ಇನ್ನೊಂದು ಕೆಪಿಲರಿ ಫೋರ್ಸ್, ಇನ್ನೊಂದು ಕಂಟ್ರೋಲಿಂಗ್ ಫೋರ್ಸ್ ಅಂತ. ನೋಡಿ, ಮಳೆಗಾಲ ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಇಲ್ಲಿ ಮಳೆಗಾಲದಲ್ಲಿ ನೋಡಿ ಗ್ರಾವಿಟೇಷನಲ್ ಫೋರ್ಸ್ ಇರೋದ್ರಿಂದ ನೀರು ಬರೋದು. ಆಮೇಲೆ ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್, ಡಿಸೆಂಬರ್, ಜನವರಿ ತನಕ ಏನಿಲ್ಲ ಕೆಪಿಲರಿ ಫೋರ್ಸ್. ಆಗ ಭೂಮಿ ಬಾಯ್ ಬಿಡುತ್ತೆ. ನೋಡಿ, ಎಷ್ಟು ನೀರು ಕುಡಿದಿರುತ್ತೆ ಅಷ್ಟು ನೀರನ್ನ ಮೇಲಕ್ಕೆ ಎತ್ತುತ್ತೆ. ಎತ್ತುವಾಗ ನೋಡಿ ಕ್ಲೀನ್ ಫಾರ್ಮ್ ಮಾಡ್ಬಿಟ್ರೆ ಭೂಮಿ ಬಾಯ್ ಬಿಟ್ಬಿಟ್ಟು ಎತ್ಬಿಡುತ್ತೆ. ಆದ್ರೆ ನಮ್ ತವು ಎತ್ತುತ್ತೆ. ನೋಡಿ, ನಾವೇನ್ ಮಾಡಿದೀವಿ, ಮಲ್ಚಿಂಗ್ ಮಾಡಿದೀವಿ. ನಮ್ದೇನಾಯ್ತು, ಎತ್ತುವಾಗ ನೋಡಿ ನೀರು ಹಿಂಚೆ ಹೋಯ್ತು. ಇಲ್ಲೇನಾಯ್ತು ಹೇಳಿ, ರಿವರ್ಸೇ ಹೋಯ್ತು ನೀರು. ಕಾಡಲ್ಲೂ ಮಲ್ಚಿಂಗ್ ಇದೆ, ರಿವರ್ಸೇ ಹೋಯ್ತು. ನೋಡಿ, ರೋಡಲ್ಲೂ ಮಲ್ಚಿಂಗ್ ಇದೆ, ರಿವರ್ಸ್ ಹೋಯ್ತು. ನೋಡಿ, ನಾವೆಲ್ಲಿ ಕ್ಲೀನ್ ಮಾಡಿರ್ತೀವಿ ಆ ಥರ ಹುತ್ತಿ ಗಿತ್ತಿ, ಅಲ್ಲೇನಾಯ್ತು, ಎತ್ತಿ ನೀರ ಮೇಲೆ ಬಿಟ್ಬಿಡ್ತು. ನೀರು ಒಂದೇ ಅಲ್ಲ, ಏನು ಸಾರಜನಕ, ಯೂರಿಯಾ, ಪರ ಎಲ್ಲ ಹಾಕಿರ್ತೀವಲ್ಲ, ಅದರಿಂದನೇ ಗ್ಲೋಬಲ್ ವಾರ್ಮಿಂಗ್, ಕ್ಲೈಮೇಟ್ ಚೇಂಜ್ ಆಗಿರೋದು. ಅದಕ್ಕೆ ಮಳೆ ಬರೋದು, ಇವೆಲ್ಲ ವ್ಯತ್ಯಾಸ ಆಗ್ತಾ ಇರೋದು. ಅದಕ್ಕೆ ಪಾಳೆಗಾರ ಏನು ಹೇಳ್ತಾರೆ, ಅವೆಲ್ಲನೂ ಮಾಡಬಾರ್ದು ನೋಡಿ. ಅದಕ್ಕೆ ಪರ್ಯಾಯ ಯಾವುದು ಅಂತಂದ್ರೆ, ನಾನು ಹೊರ್ಗೆ ಎಲ್ಲ ಅದೇ ಕಾಂಪಿಟೇಷನ್ ಇದು ಮಾಡ್ತಾರಲ್ಲ ನೋಡಿ, ನ್ಯಾಚುರಲ್ ಫಾರ್ಮಿಂಗ್. ಆಮೇಲೆ ನಿಮಗೆಲ್ಲ ಹೇಳಿರ್ತಾರೆ ನೋಡಿ, ಕಾಡನ್ನ ಬೆಳೆಸಿ ಅಂತ, ಫಾರೆಸ್ಟ್ ಬೆಳೆಸ್ಬೇಕು ತಾನೆ. ನೋಡಿ, ಅಲ್ಲಿ ಫಾರೆಸ್ಟ್ ಬೆಳೆಸೋದು ಮತ್ತೆ ಈ ಥರ ನ್ಯಾಚುರಲ್ ಫಾರ್ಮಿಂಗ್ ಮಾಡ್ಕೊಳ್ಳೋದು, ಇದು ಪರ್ಯಾಯ ಇರೋದು. ಇಲ್ದರೆ ಇಲ್ಲಿ ಕಾರ್ಬನ್ ಅನ್ನ ಹಿಡಿದಿಡೋದು. ಕಾರ್ಬನ್ ಯಾವುದು ನೋಡಿ, ಈಗ ಕಾರ್ಬನ್ ಎಲ್ಲನೂ ಸುಡ್ತಾ ಇದೀವಿ ನಾವು, ಇದು ಫ್ಯಾಕ್ಟ್ರಿಗಳು ಇವೆಲ್ಲ ಅವೆಲ್ಲ ಹಿಡಿದಿಡ್ಬೇಕಾದ್ರೆ ನೋಡಿ, ಜೀವಾಮೃತ ಹಿಂಗೆ ಆಗ್ತು ಅಂದ್ರೆ ಕಾರ್ಬನ್ ಅಲ್ಲಿ ಹ್ಯೂಮಸ್ ಮಾಡಿ ಬಿಸಾಕಿದ್ರೆ ಈ ತರ ಆಗುತ್ತೆ. ಇದು ತಂತ್ರಜ್ಞಾನ ಸರ್. ಮತ್ತೆ ನೋಡಿ, ಈಗ ನಮ್ಗೆ ನೀರೇ ಬೇಡ. ನಾನು ಹೇಳ್ತಾ ಇರೋದು ಎಲ್ಲ ಏನು ಗೊತ್ತಾ, ನೀರು ಬೇಡ ಅಂತ ನಾನು ಹೇಳ್ತೀನಿ. ಯಾಕೆ ಅಂದ್ರೆ ನೋಡಿ, ನಮ್ಮ ಹತ್ರ ನೀರು ಜಾಸ್ತಿಯಾಗಿ ಯಾವಾಗ ಜಾಸ್ತಿ ಆಯಿತು ಅಂದ್ರೆ ಇಲ್ಲಿ ಮರನೇ ಒಂದು ನೋಡಿ, ಆ ಪಕ್ಕದಲ್ಲಿ ನೀರು ನೀವು ನೋಡ್ಬೋದು, ಎಲ್ಲಿ ನೀರು ಜಾಸ್ತಿ ಇದೆ ಅಲ್ಲಿ ನನ್ನ ಗಿಡ ಹೋಗ್ಬಿಟ್ಟಿದೆ. ನೀವು ನೀರು ನೀರು ಅಂತೀರಲ್ವಾ, ಬನ್ನಿ ನಾವು ನೋಡೋರಂತ ನೋಡಿ. ಈ ನಾಲ್ಕು ನೋಡಿ ಕರೆಕ್ಟಾಗಿ ನಡ್ಸ್ಕೋಗೋದಷ್ಟೇ. ಇಲ್ಲಿ ತಿಳ್ಕೊಂಡ್ರೆ ಅದನ್ನ ನಡ್ಸ್ಬೋದು, ತಿಳ್ಕದವರೇ ನಡ್ಸಕ್ಕಾಗಲ್ಲ. ಇದು ಏನಪ್ಪಾ ಅಂದ್ರೆ, ನೀವು ಫೆನ್ಸ್ ಹಾಕ್ತಿರಲ್ಲ, ಇಲ್ಲಿ ದುಡ್ಡು ಖರ್ಚಾಯ್ತದೆ ಫೆನ್ಸ್ ಹಾಕಿದ್ರೆ. ನೋಡಿ, ಎತ್ತಾಗೋದ್ರು ಯೂನಿವರ್ಸಿಟಿಯಿಂದ ಹಿಡಿದು ಎಲ್ಲ ಬಂಡವಾಳ ಸಾಹೇಬ್ ಪರ ಮಾತಾಡ್ತಾರೆ. ಇಲ್ಲಿ ಏನಪ್ಪಾ ಅಂದ್ರೆ ಜೀರೋ ಬಜೆಟ್ ಅಂದ್ರೆ ನೋಡಿ, ಇದು ಈ ಮುಳ್ಳಿದೆಯಲ್ಲ, ಈ ಮುಳ್ಳು ಚುಚ್ಚಿದ್ರೆ ಎರಡು ದಿನ ಉರಿತದೆ. ಮತ್ತೆ ಇದು ಫುಲ್ ಹಿಂಗ್ ಕವರ್ ಆಯ್ತದೆ ನೋಡಿ, ನಿಮ್ಗೆ ಅಲ್ಲಿ ಆಗದೆ. ಇದು ಕವರ್ ಆದ್ರೆ ದನ ಕರ ಬರಲ್ಲ. ಮತ್ತೆ ಈ ಗಿಡ ಎರಡು ಕೆಜಿ, ಎರಡರಿಂದ ಮೂರು ಕೆಜಿ ತನಕ ಕವಳಿಕಾಯಿ, ಉಪ್ಪಿನಕಾಯಿ ಬರುತ್ತೆ.
ఇది
ಹಾ, ಕರುವಂದೆ, ಹಾ, ವಾಕಾಯಿ, ಕರುವಂದ.
వాక్కాయ వాక్కాయ.
ಹಾ, ಐವತ್ತರಿಂದ ಐವತ್ತರಿಂದ ನೂರು ರೂಪಾಯಿ ಇದೆ ಇದು.
ಚೆರ್ರಿ ಚೆರ್ರಿ.
ಕೆಜಿ
ಇಲ್ಲಿ ಪಾಳೆಗಾರ ಏನ್ ಮಾಡಿದಾರೆ ಗೊತ್ತಾ, ಎಲ್ಲವನ್ನೂ ಆ ಈ ಏನೋ ಜೀರೋ ಬಜೆಟ್ ಮಾಡ್ಕೊಂಡ್ ಬಂದಿದ್ದಾರೆ.
ಫೆನ್ಸಿಂಗ್ ಫೆನ್ಸಿಂಗ್
ಅರ್ಥ ಮಾಡ್ಕೊಳ್ಳಿ ನೀವು.
ಇದು ಕೂಡ ಬೇಲೆನೂ ಕೂಡ ಬಂಡವಾಳ.
ಹಾ, ಬೇಲಿನೂ ಈಗ ಇಲ್ಲ ಅಂದ್ರೆ ನೋಡಿ, ಈಗ ನೋಡಿ ನಿಮ್ಗೆಲ್ಲ ಏನ್ ಮಾಡ್ತಾರೆ ಗೊತ್ತಾ? ಅಲ್ಲ ಸರ್, ನಿಮ್ಗೆಲ್ಲ ಏನ್ ಮಾಡ್ತಾರೆ ಅಂದ್ರೆ ಫಸ್ಟ್ ಏನ್ ಮಾಡ್ತಾರೆ, ಅಯ್ಯೋ ಜನ ಸರಿ ಇಲ್ಲ ರೈತರು ನೋಡಿ ನಿಮ್ ಗದ್ದೆಗೆ ನುಗ್ಬಿಡ್ತಾರೆ ಅನ್ಬಿಟ್ಟು ಭಯ ಬರ್ಸಿ ನಿಮ್ಗೆ ಬೇಕಾದ್ರೆ ಬ್ಯಾಂಕಲ್ಲಿ ನಾವೇ ಸಾಲ ತಕೊಡ್ತೀವಿ ಅನ್ಬಿಟ್ಟು ಒಂದ್ ಮೂರ್ ಎಕರೆಗೆ ಎರಡ್ ಲಕ್ಷ ಮೂರ್ ಲಕ್ಷನ ಫೆನ್ಸಿಂಗ್ ಲೋನ್ ಮಾಡ್ತಾರೆ ಅಲ್ವಾ? ಆದ್ರೆ ನಾವು ಲೋನ್ ಮಾಡ್ಕೊಂಡು ಎಲ್ಲ ಹಾಕೊಂಡು ಇದ್ ಮಾಡೋಕ್ಕಾಗದ? ಅದು ಬಜೆಟ್
ನೋಡು, ಇದು ಮೇಕೆ ಕುರಿ ತಿಂತದ ಸೊಪ್ಪನ್ನ.
ಯಾವ್ದಾ?
ಇದನ್ನ ಅಲ್ಲ ತಿನ್ನುತ್ತಾ?
ಅಯ್ಯೋ ತಿನ್ಕಲಿ ಬಿಡಿ, ಅದು ಒಂದೊಂಚೂರ ನಾವೇನಾದ್ ನೋಡಿದಪ್ಪ ಮೇಕ ಬಂದು ತಿಂತ ಅಂತ.
ಇದು ಸ್ಯಾಂಡಲ್ವುಡ್.
ಹಾ ಹೌದು, ಸ್ಯಾಂಡಲ್ವುಡ್.
ಹಾ ಹಾ ಬರ್ಡ್ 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 ಬೇಲೆಗೆ ಹಾಕೋದು.
ನಾನು ಹಾಕಿಲ್ಲ ಇದನ್ನ, ಅದೇ ಬಂದಿರೋದು ಅದೇ ಬಂದಿರೋದು. ಆದ್ರೆ ಸ್ಯಾಂಡಲ್ವುಡ್ ಹಾಕ್ಬೇಡಿ, ನಾನೇ ರೆಕಮೆಂಡ್ ಮಾಡ್ತೀನಿ, ಏ ಬೇಡ ಅಂತ. ಯಾಕೆ ಅಂದ್ರೆ ಅದು ಇರೋದೇ ಎಲ್ಲ ಕಳ್ತನ.
ಕವಿತಾ ಮಿಶ್ರಾ ಅವರು ಲಾಸ್ಟ್
ಇಲ್ಲಿ ಏನ್ ಮಾಡ್ತಾರೆ ಗೊತ್ತಾ,
ಪ್ಯಾರಾ ಪ್ಯಾರಾಸೈಟಿಕ್ ಪ್ಲಾಂಟ್ ಅಲ್ಲ ಸರ್, ರಿಟರ್ನ್ ಮೈತಿದ್ದ
ರಾಬರ್.
ಇಲ್ಲಿ ಪಾಳಗಾರ ಏನ್ ಹೇಳಿರೋದು ಗೊತ್ತಾ, ಫುಡ್ ಬೆಳೀರಿ, ಇಂಥವೆಲ್ಲ ತಲೆ ಕೆಡ್ಸ್ಕೊಂಡು ಜೀವ ಯಾಕೆ ಹಾಳು ಮಾಡ್ಕೊಳ್ಳೋದು? ಅರ್ಥ ಆಯ್ತಾ ನಿಮ್ಗೆ?
ಕರೆಕ್ಟ್ ಇವೆಲ್ಲ.
ಬನ್ನಿ
ಮತ್ತೆ ಏನ್ ಮಾಡ್ತದೆ ಈಗ? ಬಿಟ್ಬಿಡ್ತಾರೆ ಇದನ್ನ?
ಸರ್, ಬಿಡೋದಲ್ಲ ಅದು ನೋಡ್ಬಿಟ್ರೆ ಯಾವ ಕತ್ಕೊಬಿಟ್ಟೈತಾನೆ
ಈಗ ಏನ್ ಮಾಡ್ತದೆ ಈಗ? ಬೆ- ಬೆಳಿಲ್ಲ, ಹೋದ್ರೆ ಹೋಗ್ಲಿ ಅಂತ.
ಬತ್ತ, ಅದೇ ಬರ್ಲಿ ಬಿಡಿ, ಅದು ಹೋಯ್ತೆ ನಾನೇ ಹೇಳ್ತೀನಲ್ಲ, ಬರ್ತಾರೆ ಎಲ್ಲ ಗನ್ಕಳ್ರವ್ರೆ
ಇಂಕೋటి ಏನಂದ್ರೆ
ಸರ್. ಅದು ಸ್ಪೈಸಸ್, ಅದು ಏನ್ ಗೊತ್ತಾ, ಬಿರಿಯಾನಿ ಎಲೆ ಮತ್ತೆ ಚಕ್ಕೆ, ಅದು ಅದು ಆಲ್ ಸ್ಪೈಸಸ್.
parasitic plant. Box ಅಲ್ಲಿ ಗ್ರೀನ್.
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಬೇಗ ಬೇಗ ಬನ್ನಿ. ನೋಡಿ, don't waste your time. ಅಲ್ಲಿ ಇಂಗ್ಲೀಷ್ ಮಾತಾಡ್ತಾರೆ ಅಂತ ಇನ್ನೇನು ಮಾಡಿ ಆಯ್ತಾ? ಇಲ್ಲಿ ನೋಡಿ, ಈಗ ನಾವೇನಂತ ಅಲ್ಲಿ ಹೇಳ್ತೀವಿ ಅಂದ್ರೆ ನೀರೇ ಬೇಡ ಅಂತೀನಿ ನಾನು.
ಇಂಗ್ಲೀಷು, ತೆಲುಗು.
ಯಾಕೆ ಅಂದ್ರೆ ಈಗ ಇಲ್ಲಿ ನೋಡಿ ನಾವೇನ್ ಮಾಡಿದೀವಿ, ನಾವು ಮೀನು ಹ್ಯೂಮಸ್ ಕ್ರಿಯೇಟ್ ಮಾಡಿದೀವಿ ಅಲ್ಲಿ ಅಲ್ಲಿ ಮತ್ತೆ ಅಲ್ಲಿ. ಇಲ್ಲಿ ಏನಾಗುತ್ತೆ, ಹ್ಯೂಮಸ್ಸು ಆರು ಲೀಟರ್ ನೀರನ್ನ ಎಳ್ಕೊಂಡು ಏನ್ ಮಾಡುತ್ತೆ, ತೇವ ನೋಡಿ ಹಿಂಗೆ ಹೇಳ್ತಾರೆ. ಈಗ ಅದನ್ನೇ ಹೇಳೋದು ಗ್ರಾವಿಟೇಷನಲ್ ಫೋರ್ಸ್. ನೋಡಿ ಹಿಂಗೆ ನೋಡಿ, ಇಲ್ಲೆಲ್ಲ ನೀರು ಕೊಡ್ಬೇಕಾಗಿಲ್ಲ. ಆಮೇಲೆ ಇಲ್ಲೆಲ್ಲ ಮಲ್ಚ್ ಮಾಡಿದೀವಿ ತೇವಾಂಶ ಇಲ್ಲಿ. ಆದ್ರೆ ನಮ್ಮ ಯೂನಿವರ್ಸಿಟಿ ಏನ್ ಮಾಡುತ್ತೆ, ಏನೋ ಅದೇನು ಹೇಳಿದ್ರು ಇಸ್ರೇಲ್ಗೆ ಹೋಗಿದ್ದು ಅಂತ ಸಬ್ಸಿಡಿ ಕೊಡ್ತಾರೆ ಅಂದ್ಬಿಟ್ಟು, ಇಲ್ಲ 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 ಅಂತ ಬೇಕಾಗಿಲ್ಲ ಹಂಗೆ. ಇಲ್ಲಿ ಎಲ್ಲವೂ ಬದುಕುಳಿತವೆ, ಅರ್ಥ ಮಾಡ್ತೀನಿ. ಏನಂದ್ರೆ ಮಲ್ಚಿಂಗು ಕರೆಕ್ಟಾಗಿ ಮಲ್ಚಿಂಗ್ ಮಾಡಿ. ಇಲ್ಲಿ ನೋಡಿ ಈಗ ಇಲ್ಲಿಂದ ಇಲ್ಲಿಗೆ ಏನು ಹೇಳಿ ಒಂಬತ್ತು ಅಡಿ, ಇಲ್ಲಿಂದ ಇಲ್ಲಿಗೆ ನೋಡಿ, ಇಲ್ಲಿಂದ ಅಲ್ಲಿಗೆ ಒಂಬತ್ತು ಅಡಿ, ಅಲ್ಲಿಂದ ಅಲ್ಲಿಗೆ ಒಂಬತ್ತು ಅಡಿ. ನೋಡಿ ಮಧ್ಯ ಬಾಳೆ, ನೋಡಿ ನುಗ್ಗೆ, ನೋಡಿ ಗ್ರಿಸಿಡಿಯಾ, ನೋಡಿ ಅಲ್ಲಿ ಹಣ್ಣಿನ ಗಿಡ, ನೋಡಿ ಇಲ್ಲಿ ಎಷ್ಟು ಗಿಡ ಇದೆ. ಇಲ್ಲಿ ಏನಾದರೂ ನಾನು ಮಾಡಿದ್ದೀನ ನೋಡ್ರಿ. ನೋಡಿ ಬಾಳೆಗೊನೆ ಹೆಂಗ್ ಬರುತ್ತೆ ನೋಡಿ, ಅಲ್ಲಿ ದೊಡ್ಡದು ನೋಡಿ ಗೊನೆ ನೋಡಿ ಅಲ್ಲಿ ಕಾಣ್ತ, ಅಲ್ಲಿ ನೋಡ್ರಿ ದೊಡ್ಡದು ನೋಡ್ರಿ ಅಲ್ಲಿ ಕಾಣ್ತಾ ನೋಡಿ, ಇದು ಹೆಂಗ್ ಬರುತ್ತೆ ಅಂತ ನೀವೇ ಅರ್ಥ ಮಾಡ್ಕೊಳ್ಳಿ ಅಲ್ಲಿ. ಹಾ, ಇಲ್ಲಿ ನಮ್ದು ಏನಾರ ಇದೆಯಂದ್ರೆ ನಾನು ನಿಮ್ಗೆ ಯಾಕೆ ಒತ್ತಿ ಒತ್ತಿ ಮಾಡೋದಲ್ಲ, ಇಲ್ಲಿ ಹ್ಯೂಮಸ್ ಕ್ರಿಯೇಟ್ ಆಯ್ತು ಅಂದ್ರೆ ಅದೇ ಏನ್ ಮಾಡುತ್ತೆ ಬರುತ್ತೆ.
ನೋಡಿ, ಇಪ್ಪತ್ತೆರಡು ವರ್ಷ, ಇದು ಒಂಬತ್ತು ವರ್ಷ, ಮತ್ತೆ ಇದು ಐದು ವರ್ಷ. ಇವೆಲ್ಲನೂ ಒಂದೇ ಸಾರಿ ಹಾಕೊಳ್ಳೋಂಗಿಲ್ಲ ನೋಡ್ರಿ ಇವ್ರೆ.
ಹ್ಮ್
ಇದು ಐದು ವರ್ಷ, ಇದು ಓನ್ಲಿ ಫೈವ್ ಇಯರ್ಸ್ ಇದು.
ಇದು ಐದು ವರ್ಷ ತೋಟ ಇಲ್ಲಿಂದ.
ಆಹಾ, ಇದು
ಈ ಗಿಡ
ಗಿಡ
ಇದು ತೆಂಗು ಒಂಬತ್ತು ವರ್ಷ, ಅಡಿಕೆ ಐದು ವರ್ಷ.
ಹ್ಮ್ ಹ್ಮ್
ನೋಡಿ ಇಲ್ಲೆಲ್ಲ ಏನ್ ಗೊತ್ತಾ, ಸೈನ್ಸ್ ಪ್ರಕಾರ ನಡೀತಾ ಇರೋದು ಇಲ್ಲಿ.
ತೆಂಗು ಮೇಲೆ ಅಡಿಕೆ ಹಾಕ್ಬೇಕು ಅಂತ.
ಇವೆಲ್ಲ ಏನು ಅಂದ್ರೆ ಸೈನ್ಸ್ ಪ್ರಕಾರ. ನೋಡಿ ನೀವು ಹೆಂಗೆ ಓದ್ಕೊಂಡು ಒಂದೊಂದು ದಪ್ಪಿಗೆ ಒಂದೊಂದು ದಪ್ಪಿಗೆ ಸಂಬಳ ಕೊಟ್ಟಾರ, ಸ್ವಲ್ಪ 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 ಅಂತಾರಲ್ಲ, ಹಂಗೆ ಇಲ್ಲೂ ಅಷ್ಟೇ ನೋಡಿ.
ಹ್ಮ್
ಆ ಥರನೇ ಆಯೋಜನೆ ಮಾಡ್ಬೇಕು ಇವೆಲ್ಲ. ಇದು ಫೈವ್ ಇಯರ್ಸ್ ಇದು ನೋಡಿ ಹೆಂಗ್ ಬರ್ತಾ ಇದೆ ಗಿಡ.
ಈಗ ಕೆಲವೊಬ್ರು ಅಂತಾರಲ್ಲ, ಅಡಿಕೆ ಗಿಡಗಳು ಗನ್ನು ಜಾಸ್ತಿ ಉದ್ದ ಹೋಗ್ಬಾರ್ದು ಅಂತಾರಲ್ಲ, ಈಗ ಉದ್ದ ಹೋದವು ಇಲ್ಲಿ ಎಲ್ಲ ಆಲ್ಮೋಸ್ಟ್ ಎಲ್ಲ ಹಿಂಗ್ ಉದ್ದ ಅವಕ್ಕೆಲ್ಲ ಏನಂತೀರಿ ನೀವು?
ಅದಕ್ಕೆ ನಾನು ಅಲ್ಲಿ ಸೈನ್ಸ್ ಮಾತಾಡ್ತೀನಿ, ಅವಾಗ ನೀವು ತಿಳ್ಕರಿ ಬನ್ನಿ.
ಅಲ್ಲ, ಇದು ಚಿಕ್ಕದಾದ್ರೆ ಗನ್ನು ಹೆಚ್ಚು ಬರುತ್ತೆ, ಹೆಚ್ಚು ಏನು ಸಿಗುತ್ತೆ.
ಹೆಚ್ಚಿಗೆ ಆಯಾಸ ಜಾಸ್ತಿ ಇದೆ ಅಂತಾರೆ.
ಇದು ದೊಡ್ಡದಾಗ್ಬಿಟ್ರೆ ಬೇಗ ಹೈಟ್ ಆಗ್ಬಿಡುತ್ತೆ, ಬೇಗ ಮುಡ್ಕೊಂಡ್ಬಿಡುತ್ತೆ.
ಅದನ್ನ ಆಗಿಲ್ಲಪ್ಪ, ಅದು ಬಲಿಯೋ ಅಷ್ಟೊತ್ತಿಗೆ ಕಣ್ಣು ಕಣ್ಣು ಕಡಿಮೆ ಬರ್ತದೆ. ಕೆಳಗಡೆ ಬುಡದಲ್ಲಿ ನೋಡಿ, ಅದು ಬೆಳ್ತಂಗ್ ಬಲ್ತಂಗ್ ಬಲ್ತಂಗ್ ಕಣ್ಣು ಕೊಲಾಪ್ಸ್ ಆಗುತ್ತೆ.
ನೋಡಿ ನೋಡಿ ಈಗ ನಮ್ದು ನೋಡಿ ಅಲ್ಲಿ ಫಲ ಇಲ್ಲ.
ನಾನು
ಹಾ ನೋಡಿ ಇಲ್ಲಿ ಫಲ ಇಲ್ಲ. ನೋಡಿ ನಮ್ದು ಎರಡು ತರ ಇದೆ, ರಾ ಲೇದು
లేదు.
వచ్చింది అది రాంది.
చూడు చూడండి. ఎందుకు ఇదా క్వశ్చన్ రాదు.
ಇದಕ್ಕೂ ತಮಿಳದು.
ಎದಕ್ಕೂ
ಬಟ್ ಅಂಡರ್ಸ್ಟ್ಯಾಂಡ್ ಆವಾಗ ಅಷ್ಟೇ.
ಹೆಂಗ ತಪ್ಪ ಕಂಡಿಡಿತೀರ ನೋಡಿದ್ರಿ ಅಂದ್ರೆ.
ಈಗ ನೀವು ಹೇಳೋ ಪ್ರಕಾರ ಇದು ಏಜ್ ಒಂದ್ಸರಿ ಇದು ಸ್ಟಾರ್ಟಿಂಗ್ ಅದಕ್ಕೂ ಇದಕ್ಕೂ ಏಜ್ ಗ್ಯಾಪ್ ಇಟ್ಟಂಗೆ ಹೇಗೆ ಆಗಿದೆ ನೀವು ತೆಂಗು ಮತ್ತೆ ಅಡಿಕೆ ಅದು ಯಾವ್ದು ಮೊದ್ಲು ಹಾಕಿದ್ರಿ?
ಹಾಂ, ನಾವು ಇಲ್ಲಿ ಫಸ್ಟು ಬಾಳೆ ಹಾಕ್ತೀವಿ, ಆಮೇಲೆ ತೆಂಗು,
ಹಾ ಹಾ
ಬಾಳೆ ತೆಂಗು ಇಂಟರ್ ಕ್ರಾಪಲ್ಲಿ ಹಾಕಿರ್ತೀವಿ.
ಹ್ಮ್ ಹ್ಮ್
ಆಮೇಲೆ ಈ ಒಳಗಡೆ ಇವೆಲ್ಲ ನೆಡೋದು ಒಂದೊಂದು ವರ್ಷ.
ನೆಡೋದು ಫಸ್ಟ್ ಬಾಳೆ ಮತ್ತೆ ತೆಂಗೆ.
ಹಾಂ ಬನ್ನಿ ಅದನ್ನ ಹೇಳ್ಕೊಡ್ತೀನಿ ಸರ್. ಈಗ ಇನ್ನೊಂದು
ಇದು ಲಾಸ್ಟ್ ತೋಟ ನಿಮ್ದು ಖಾಲಿ ಆಯ್ತಾ?
ಹ್ಞೂ ಅಲ್ಲಿಂದ ಹಂಗೆ. ಹಾಂ ಸರ್ ನೋಡಿ, ಈಗ ನಿಮ್ಗೆ ಅಲ್ಲಿ ಕೂತ್ಕೊಂಡು ವಿಜ್ಞಾನ ಅಂತ ಹೇಳಿದ್ನಲ್ಲ, ವಿಜ್ಞಾನ ಇಲ್ಲಿ ಇರೋದು.
ಹ್ಮ್
ವಿಜ್ಞಾನ ಮಾತಾಡಿದ್ರೆ ಕೇಳ್ತೀರಾ, ಇಲ್ಲಾಂದ್ರೆ ನಮಗೆ ನೀವು ಬೇಗ ಅಂದರೆ ಬೇಕಾದ್ರೆ ಕರ್ಕೊಂಡು ಕೇಳ್ತೀರಿ ತಾನೆ?
ಇಲ್ಲ ಇಲ್ಲ ಕೇಳ್ತೀವಿ ಸರ್.
ಯಾಕೆಂದರೆ ಸ್ವಲ್ಪ ನಿಧಾನಕ್ಕೆ ಹೋಗಿ, ಯಾಕೆ ಬಂದಿದ್ದೀರಿ ಈಗ ಇಲ್ಲಿ ಇನ್ನೂ ಬರೀ ರೀಲೇ ಬಿಡ್ತಾ ಇರೋದು, ಇನ್ನು ಫಿಲಮ್ ಇನ್ಮೇಲೆ ಸ್ಟಾರ್ಟು, ಅರ್ಥ ಆಯ್ತಾ?
ಕರೆಕ್ಟ್.
ಓ, ಇನ್ನೂ ಫಿಲಮ್ ಶುರು ಆಗಿಲ್ಲ.
ಫಿಲಮೇ ಶುರು ಆಗಿಲ್ಲ, ಅರ್ಥ ಮಾಡ್ಕೊಬಿಟ್ರೆ
ಓಹೋ,
ಹೇಳಿ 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 ಹೇಳಿ
ಹ್ಞೂ ಕಂಡ್ರೆ ಫಿಲಮ್ ನೋಡೋದೇ ಇಂಪಾರ್ಟೆಂಟ್.
ಉಪೇಂದ್ರ ಫಿಲಮ್ ಲೆಕ್ಕದಾಗ ಆಗ್ಬಿಡ್ತು ನಮ್ಗೆ.
ಹೇಳಿ ಹೇಳಿ.
ಹಾಂ ಇನ್ನು ಹೇಳಿ ಹೇಳಿ. ಇಲ್ಲಿ ಏನಪ್ಪಾ ಅಂದ್ರೆ ವಿಜ್ಞಾನ ನೋಡ್ರಿ, ಈ ಮರ ನೋಡ್ರಿ, ತೆಂಗಿನ ಮರ ಚೆನ್ನಾಗಿದೆ ಅಲ್ವಾ, ಬಂದಿದೆ, ಕಾಯೆಲ್ಲ ಕಿತ್ಕೊಂಡಿದ್ವಿ ನೋಡಿ. ಈಗ ಈ ಮರ ಈ ಮರ ನೋಡಿ ನೋಡ್ರಿ, ಇಲ್ಲಿಂದ ಅಲ್ಲಿಗೆ ಮೂವತ್ತಾರು ಅಡಿ, ಆಯ್ತಾ?
ಒಂದು ತೆಂಗಿನ ಮರದಿಂದ ಇನ್ನೊಂದು ತೆಂಗಿನ ಮರಕ್ಕೆ
ಏನು what
Thirty six feet
Thirty six feet.
ಹಾಂ, thirty six feet.
sir, thirty six feet ನೋಡಿ, ಅಲ್ಲಿಂದ ಅಲ್ಲಿಗೆ ತರ್ಟಿ ಸಿಕ್ಸ್ ಫೀಟ್, ಅಲ್ಲಿಂದ ಅಲ್ಲಿಗೆ ತರ್ಟಿ ಸಿಕ್ಸ್ ಫೀಟ್
ಹಾಂ, thirty six feet. ಹಾಂ ಹಾಂ, మళ్ళీ సరే మీది మోడల్ అదేనండి.
అంటే అది ఫస్ట్
సిక్స్టీ
ಹ್ಮ್
పాలేకర్ గారిది thirty six.
ಆಯ್ತಾ? Thirty six feet.
ಚೌಕಾಕಾರವಾಗಿ ನಾಲ್ಕು ಮೂಲೆನಲ್ಲಿ ತೆಂಗು, ಮೂವತ್ತಾರು ಅಡಿಗೆ ತೆಂಗು
ಹಾಂ, ನಾಲ್ಕು ಮೂವತ್ತಾರು ಅಡಿ ಮೂವತ್ತಾರು ಅಡಿಗೆ ನೋಡಿ ತರ್ಟಿ ಸಿಕ್ಸ್ ಫೀಟ್ ಅದು ಆಯ್ತಾ?
ಇಲ್ಲಿ ಈ ತೆಂಗಿನ ಆ ತೆಂಗಿನ ಮರಕ್ಕೆ
ಮೂವತ್ತಾರು ಅಡಿ ಸರ್,
ಎಲ್ಲ ಸುತ್ತಳತೆ
ಮೂವತ್ತಾರು ಮೂವತ್ತಾರು
ಹ್ಮ್ ರೈಟ್.
ಹೆಂಗೆ ಬಂದ್ರು ಮೂವತ್ತಾರು ಅಡಿ ಒಟ್ಟಿನಲ್ಲಿ.
ಹ್ಮ್ ಹ್ಮ್
ಮೂವತ್ತಾರು ಅಡಿ ಬತ್ತ, ಅರ್ಥ ಆಯ್ತಾ?
ಹಾ
ಕೋಕೋನಟ್. ಹ್ಮ್
ಹಾಂ, ಕೋಕೋನಟ್
ಹಾ
ಬಾರ್ಡರ್ಸ್ ಅಲ್ಲಿ ಕೋಕೋನಟ್.
ಸರ್ ಕೇಳ್ಕೊಬಿಡಿ, ಅದು ಎಲ್ಲ ಅದೇ ಅಲ್ಲಿ.
ಹ್ಮ್ ಹ್ಮ್
ಹಾಂ, ಈಗ ನೋಡ್ತಾರಂತ ನೋಡಿ, ಇದ್ರೊಳಗಡೆ ನಾವು ಮೂವತ್ತಾರು ಅಡಿ ಮೂವತ್ತಾರು ಅಡಿ ಒಳಗಡೆ ನೂರಿಂದ ನೂರ ಮೂವತ್ತು ಸಸಿಗಳನ್ನ ಆಯೋಜನೆ ಮಾಡಿದ್ದೀವಿ.
ಹ್ಮ್ ಬರೀ ಮೂವತ್ತಾರು ಅಡಿ ಒಳಗಡೆ ನೂರ ನೂರ ಇಪ್ಪತ್ತರಿಂದ ನೂರ ಮೂವತ್ತು ಸಸಿಗಳನ್ನ ಹಾಕಿದ್ದೀರಾ.
Hundred to one thirty plants ಮದ್ದಲ
ಹಾ, ಎಲ್ಲಿ?
hundred to one thirty.
ಹಾ
ಅಲ್ಲಿ ಎಲ್ಲಿ ಹೇಳಿ? ಕೆಳಗಡೆ ನಾವು ಇಪ್ಪತ್ತೆರಡು ವರ್ಷ ತೋರಿಸಿದ್ವಲ್ಲ ಅಲ್ಲಿ ನೋಡಿ, ಇಲ್ಲಿ ಇನ್ನೂ ಆಯೋಜನೆ ಮಾಡಿಲ್ಲ ಅಷ್ಟ.
ಹಾ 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 ಹ್ಮ್ ಹ್ಮ್
ನೋಡಿ, ಇನ್ ಬಾಕಿ ಅವೆಲ್ಲ ಎಷ್ಟೆಷ್ಟು ಬರ್ತವೆ ಅಂದ್ರೆ ನೋಡಿ, ಇನ್ನು ಅಡಕೆ ಒಂಬೊಂಬತ್ತು ಅಡಿಗೆ ನೆಟ್ಟಿದೀವಿ ನೋಡಿ.
ಹ್ಮ್
ನೋಡಿ, ಮಧ್ಯ ಹಣ್ಣೊಂದು ಸಸಿ ನೆಟ್ಟಿದ್ವಿ
Nine English figures English thirty six feet
Sir, areca nut areca nut nine nine feet.
Nine nine feet
ಮೂರ್ ಲೈನ್ ಅಡಿಕೆ ಬರುತ್ತೆ ಒಂಬತ್ತು ಫೀಟ್ಗೆ.
ನಾಲ್ಕು ನಾಲ್ಕು ಬರುತ್ತೆ, ಮಧ್ಯದಲ್ಲಿ ಮೂರು ಬರುತ್ತೆ.
nine eighteen twenty seven ಅದಕ್ಕೆ
ನೋಡಿ. ಇದನ್ನ ನೀವು ನೋಡಿ, ಇದು ಯಾಕೆ ಹಿಂಗೆಲ್ಲ ಮಾಡಿದೀವಿ ಅಂದ್ರೆ ನಿಮ್ಗೆ ಫೈವ್ ಲೇಯರ್ ಅಂತ ಅಂದ್ರವಲ್ಲ, ಫೈವ್ ಲೇಯರ್ ಇರೋದು ಇಲ್ಲೇ ಅಣ್ಣ.
ಹ್ಮ್
ನೋಡಿ, ಈಗ ಪಾಳಕರು ಕಂಡುಹಿಡಿದಿರೋದು ಇಲ್ಲೇ. ಪಾಳಕರು ಏನ್ ಮಾಡಿದ್ರು, ರೈತ ಆತ್ಮಹತ್ಯೆ ಮಾಡ್ಕೋವಾಗ ಯಾಕೆ ರೈತ ಆತ್ಮಹತ್ಯೆ ಮಾಡ್ಕಂದ ಅಂತ ಹೇಳಿ ಅವರು ಅಬ್ಸರ್ವ್ ಮಾಡ್ತಾರೆ.
ಚಿಂತನೆ ಮಾಡಿದಾಗ
ಹಾಂ, ಹಾಗೆ ಏನಾಯ್ತದೆ, ಹದಿನೈದರಿಂದ ಇಪ್ಪತ್ತು ದಿನ ನೀರು ಕೊಡದೆ ಹೋದ್ರೆ ಬೆಳೆ ಒಣಗೋಗಿ ಹಾಳಾಯ್ತು ಅಂತ ಅವ್ರಿಗೆ ವರದಿ ವಿದರ್ಭದಲ್ಲೇ.
ಹ್ಮ್ ಹ್ಮ್ ಹ್ಮ್
ನೋಡಿ, ಅವ್ರೇನು ಮಾಡ್ತಾರೆ, ಕಾಡು ನೋಡ್ತಾರೆ. ಕಾಡು ಐದು ವರ್ಷಗಳ ಕಾಲ ಒಂದ್ಸರಿ ಎರಡು ಸರಿ ಮಳೆ ಬಂದರೆ ಸಾಕು, ಅದು ಜೀವಂತ ಬದುಕಿರುತ್ತೆ. ಆಗ ಅವ್ರೇನು ಮಾಡ್ತಾರೆ, ಕಾಡಲ್ಲಿ ಹೋಗಿ ರಿಸರ್ಚ್ ಮಾಡ್ತಾರೆ. ಪಾಠದಲ್ಲಿ ಹೇಳಿದ್ರು, ಇಪ್ಪತ್ತೈದು ವರ್ಷಗಳ ಕಾಲ ರಿಸರ್ಚ್ ಮಾಡಿಬಿಟ್ಟು ಅವರು ನಮಗೆ ಒಂದು ಮಾಡೆಲ್ ಕೊಟ್ಟಿದ್ದಾರೆ. ಏನದು ಫೈವ್ ಲೇಯರ್ ಮಾಡೆಲ್ ಅಂತಂದರೆ ಪಂಚ ತರಂಗಿಣಿ ವ್ಯವಸ್ಥೆ. ಈಗ ಅದೇ ಹೇಳದ್ನಲ್ಲ ಅಲ್ಲಿ ಫಸ್ಟ್ ಹೇಳ್ದೆ ನಿಮಗೆ, ಕಾಡಲ್ಲಿ ದೊಡ್ಡ ಮರ ಇರುತ್ತೆ, ಮತ್ತು ಮೀಡಿಯಂ ಮರ, ಪೊದೆ, ಹೊಬ್ಬೆ, ಹುಲ್ಲು, ಇದಕ್ಕೆ ಪಂಚತರಂಗಿಣಿ.
ಹ್ಮ್ ಹ್ಮ್
ನೋಡಿ, ಕಾಡಲ್ಲಿ ರೋಗ ಬರುತ್ತೆ, ತನಗೆ ತಾನಾಗೆ ಹೊಟ್ಟೋಗುತ್ತೆ, ಅಲ್ಲೋಗಿ ಕಿತ್ಕ ತಿನ್ಕೊಂಡು ಇದು ಮಾಡೋದು ಆಯ್ತಾ. ಇಲ್ಲಿ ಪಾಳಕರು ಏನು ಮಾಡಿದ್ರು, ಅಲ್ಲಿ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಮಳೆ ಬಂದಾಗ ಅಲ್ಲಿರ್ತಾರೆ, ಬಿಸಿಲಲ್ಲೂ ಅಲ್ಲಿರ್ತಾರೆ, ಇಪ್ಪತ್ತೈದು ದಿನ ಅಲ್ಲೇ ಇರ್ತಾರೆ, ಐದು ದಿನ ಮನೇಲಿರೋದು. ಅವರು ರಿಸರ್ಚ್ ಮಾಡುವಾಗ ಅವ್ರು ಏನಾಯ್ತದೆ, ಟ್ರೈಬಲ್ಸ್ ಜನ ಇದೆ ನೋಡಿ ಅವ್ರ ಜೊತೆನಲ್ಲಿ ನೋಡಿ, ಇಲ್ಲಿ ಇಲ್ಲಿ ಮಾಡಲ್ಲ ಯಾಕೆ ತಯಾರು ಮಾಡ್ತಾರೆ ನೋಡಿ. ಅಲ್ಲಿ ನಮಗೆ ಯಾಕೆ ನಾವು ಬೇಸಾಯ ಮಾಡ್ತೀವಿ ಸರ್, ನಾವು ಬೇಸಾಯ ಯಾಕೆ ಮಾಡ್ತೀವಿ, ಯಾಕೆ ಹೇಳಿ ಬೇಸಾಯ ಮಾಡೋದು,
ఇది బేస్.
వ్యవసాయం ఎందుకు చేస్తాం?
ಕಲ್ಚರ್ ಕಲ್ಚರ್ ಕಲ್ಟಿವೇಟ್
ಯಾಕೆ ಮಾಡೋದು,
ಊಟ ಊಟ
ಹಾ ಬೇಸಾಯ
ಆಹಾರ ಧಾನ್ಯ,
ಹಾಂ ಯಾಕೆ ಮಾಡೋದು,
ಆಹಾರ ಧಾನ್ಯ ಊಟಕ್ಕೆ.
ಹಾಂ ಅವ್ರ
రైతుకు మనీ
ಬದುಕಲ್ కదా, ಬದುಕಲ್ಲಿ.
ಮನಿಗಂತ. ಹಾ, ನೋಡ್ಕೊಳ್ಳಿ ನೋಡಿ, ಇಲ್ಲಿ ನಮ್ಗೆ ಎನರ್ಜಿ ಬೇಕು. ಏನ್ ಹೇಳಿ, ಶಕ್ತಿ ಬೇಕು. ಶಕ್ತಿ ಎಲ್ಲಿದೆ?
ಪವರ್ ಬ್ಯಾಂಕ್ ಎಲ್ಲಿಟ್ಟಿಯಾ?
ಲಾಸ್ಟ್
ಊಟದಲ್ಲಿದೆ, ನೇಚರ್ಲಿದೆ, ನೇಚರ್ಲಿದೆ.
ಹಾ ನೋಡಿ, ಊಟ ಎಲ್ಲಿ, ಹಾ ಊಟ ಎಲ್ಲಿಂದ ಬರುತ್ತೆ? ಇವೆಲ್ಲ ಸತ್ಯ ತಿಳ್ಕೊಬೇಕು. ತಿಳ್ಕೊಂಡಾಗ ಮಾತ್ರ ಈ ಬೇಸಾಯ ಮಾಡೋಕ್ಕಾಗೋದು. ಇಲ್ಲಿ ಯಾವ್ದು ಗೊತ್ತಾ ಶಕ್ತಿ? ಶಕ್ತಿ ಯಾವುದು ಅಂದ್ರೆ ಸನ್ಲೈಟ್ is energy. ಇಲ್ಲಿ ಸೈಂಟಿಸ್ಟ್ ಏನಂತ ಹೇಳ್ತಾರೆ, ಜಾಸ್ತಿ ಆಹಾರ ತಯಾರು ಮಾಡಬೇಕು ಅಂತಂದ್ರೆ ರಾಸಾಯನಿಕ ಗೊಬ್ಬರ, ಹಸುವಿನ ಗೊಬ್ಬರ ಹಾಕಿದ್ರೆ ತಯಾರಾಗುತ್ತೆ ಅಂತ. ಇಲ್ಲ, ಇಲ್ಲಿ ಪಂಚಮಹಾಭೂತ ಅಂದ್ರೆ ಸೂರ್ಯನ ಕಿರಣ, ಗಾಳಿ, ನೀರು, ಆಕಾಶ, ಭೂಮಿ. ಅದಕ್ಕೆ ನಿಮ್ಗೆ ಅಲ್ಲಿ ಆಕಾಶ ತತ್ವದ ಹೇಳ್ದೆ, ಕಾಸ್ಮಿಕ್ ಎನರ್ಜಿ ಹಿಂಗ್ ಬರ್ತದೆ ಅಂತ. ನೋಡಿ, ಈ ಐದನ್ನೂ ತಗೊಂಡು ಆಹಾರವನ್ನ ತಯಾರು ಮಾಡೋರು ಯಾರು ಗೊತ್ತಾ? ಯಾರು ಹೇಳಿ ಆಹಾರ ತಯಾರು ಮಾಡೋರು?
ಭೂತಾಯಿ.
ಹಾ ನೋಡಿ ನೋಡಿ ಹೇಳ್ತೀನಿ, ಯಾರು ಗೊತ್ತಾ? ಹಸಿರೆಲೆಗಳು, ಫೋಟೋಸಿಂಥಸಿಸ್. ನೋಡಿ, ಇದು ನಾಲ್ಕನೇ ಕ್ಲಾಸ್ ಪಾಠ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ಮುಖಾಂತರ ಆಹಾರ ತಯಾರು ಮಾಡ್ಕೊಂಡು ನಾವು ಉಣ್ತಾವಿ. ಆದ್ರೆ ಇವತ್ತೆಲ್ಲ ಏನಂದ್ರೆ ಗೊಬ್ಬರ ಹಾಕೋದ್ರಿಂದ ಮತ್ತೆ ಇದ್ರ ಹಾಕೋದ್ರಿಂದ ಅಂತ ಪಾಠ ಮಾಡ್ಕೊಂಡು ಹಾಳಾಗೋಯ್ತಾವೆ. ನೋಡಿ, ನೀವೆಲ್ಲ ವಿದ್ಯಾವಂತರು, ನೋಡಿದ್ರ ಮರ್ತಿದ್ರ? ಈಗ ಜ್ಞಾಪನ ಬಂತ? ಆದ್ರಿಂದ ಹಾ ಅದರಿಂದ ಇಲ್ಲಿ ಏನಪ್ಪ
ಇವು ನೈನ್ ನೈನ್ ಪ್ಲಸ್ areca.
ಅದರಿಂದ ಇಲ್ಲಿ ಏನಪ್ಪಾ ಅಂದ್ರೆ ಇಲ್ಲಿ ಆಹಾರ ತಯಾರು ಮಾಡೋದು ಹಸಿರೆಲೆಗಳು. ನೋಡಿ, ಇಲ್ಲಿ ಒಂದೇ ರೀತಿ ಆಹಾರನ ತಯಾರು ಮಾಡಲ್ಲ, ಇಲ್ಲಿ ಎಲ್ಲವೂ ವೈವಿಧ್ಯಮಯ. ನೋಡಿ, ಒಂದು ಗಿಡ ಆಹಾರ ತಯಾರು ಮಾಡಬೇಕಾದ್ರೆ, ನೂರು ಗ್ರಾಮ್ ಆಹಾರ ತಯಾರು ಮಾಡಬೇಕಾದ್ರೆ ನೂರಕ್ಕೆ ತೊಂಬತ್ತೆಂಟು ಪಾಯಿಂಟ್ ಫೈವ್ ಪರ್ಸೆಂಟು ಸೈನ್ಸ್ ಪ್ರಕಾರ ಕಾರ್ಬನ್, ಆಕ್ಸಿಜನ್, ಹೈಡ್ರೋಜನಲ್ಲಿ ಆಗೋಗುತ್ತೆ. ಹಿಂಗಂದ್ರೆ ಸೂರ್ಯನ ಕಿರಣ, ಗಾಳಿ, ನೀರು. ನೋಡಿ, ಈ ಮೂರು ಫ್ರೀ. ನೋಡಿ, ಒಂದು ದಿನಕ್ಕೆ ಶಕ್ತಿ ಎಷ್ಟಿದೆ, ಎನರ್ಜಿ ಅಂದರೆ ಎನರ್ಜಿ is A sunlight. ನೋಡಿ, ಅದಕ್ಕೆ ನಮ್ಮ ಪೂರ್ವಿಕರು ಏನು ಅಂದರೆ ವಿಜ್ಞಾನಿಗಳು ಅಂತ ಯಾಕೆ ಪಾಳೆಗಾರರು ಸೈಂಟಿಸ್ಟ್ ನೀನು ಜ್ಞಾನಿ ಅಂತ ಅಂದ್ರು ಅಂದರೆ, ಅವ್ರು ಹೋಗಿ ಕಲ್ಲು ಕೈ ಮುಗಿತಿರ್ಲಿಲ್ಲ, ಅವರು ಫಸ್ಟೇ ಸೂರ್ಯ ನಮಸ್ಕಾರ ಮಾಡೋರು ಮುಖವ ತೊಳೆದುಬಿಟ್ಟು. ಈಗ ನಾವೇನು ಮಾಡ್ತಾ ಇದ್ದೀವಿ, ಎಲ್ಲ ಗುಡಿಗೆ ಹೋಗಿ ಗೋವಿಂದು ಅಂತ ಹೋಗ್ತೀವಿ, ಆದ್ರೆ ಅವರು ಕಾಯಕ ಮಾಡ್ತಾಯಿದ್ರು. ಅದರಿಂದ ಇಲ್ಲಿ ಏನಪ್ಪ ಅಂತಂದರೆ, ಒಂದು ದಿನಕ್ಕೆ ಏಳು ಸಾವಿರದಿಂದ ಹನ್ನೆರಡು ಸಾವಿರ ಫುಟ್ ಕ್ಯಾಂಡಲ್ ಸೂರ್ಯನ ಪ್ರಖರತೆ ಬೀಳ್ತಾ ಇರುತ್ತೆ. ಬೀಳೋದ್ರಲ್ಲಿ ಇಲ್ಲಿ ನೋಡಿ, ಒಂದು ಚದುರ ಅಡಿ ಅಲ್ಲಿ ಸಾವಿರದ ಇನ್ನೂರೈವತ್ತು ಕಿಲೋ ಕ್ಯಾಲೋರಿ ಶಕ್ತಿ ಬೀಳುತ್ತೆ. ಅದರಲ್ಲಿ ಗಿಡ ತಗೊಳ್ಳೋದು ಒಂದೇ ಒಂದು percent, twelve point five percent ಸೂರ್ಯ ರಶ್ಮಿ ಮತ್ತು ಗಾಳಿ ಕಾರ್ಬೋಹೈಡ್ರೇಟ್ ತಗೊಳುತ್ತೆ, ಮತ್ತು ನೀರು, ನೀರಲ್ಲ ತಗೊಳ್ಳೋದನ್ನ ತೇವಾಂಶನ. ನೋಡಿ, ತೇವಾಂಶ ಇದೆ ಅಲ್ವಾ, ಈ ಮೂರನ್ನು ತಗೊಂಡು ನಾಲ್ಕು ಪಾಯಿಂಟ್ ಫೈವ್ ಗ್ರಾಮ್ ಕಾರ್ಬೋಹೈಡ್ರೇಟ್ ಆಹಾರನ ಉತ್ಪತ್ತಿ ಮಾಡುತ್ತೆ, ಕಚ್ಚಾ ಗ್ಲೂಕೋಸ್ನ. ಅದು ಗೆಡ್ಡೆ ಗೆಣಸು ನೋಡಿ, ತೆಂಗು ಈ ಗೆಡ್ಡೆ ಗೆಣಸು ರೂಪವಾಗಿ ಎರಡು ಪಾಯಿಂಟ್ ಟೂ ಫೈವ್ ಆಗುತ್ತೆ, ಮತ್ತು ಧಾನ್ಯ ಧಾನ್ಯ ರೂಪದಲ್ಲಿ ಒಂದು ಪಾಯಿಂಟ್ ಫೈವ್ ಆಗುತ್ತೆ. ನೋಡಿ, ಇದನ್ನ ನೇಚರೇ ಮಾಡೋದು. ಇದನ್ನ ಬದಲಾವಣೆ ಮಾಡೋ ಶಕ್ತಿ ಯಾರಿಗೂ ಇಲ್ಲ, ಅದೇ ಮಾಡುತ್ತೆ. ನೋಡಿ, ಇದು ನೂರಕ್ಕೆ ತೊಂಬತ್ತೆಂಟು ಪಾಯಿಂಟ್ ಫೈವ್ ಪರ್ಸೆಂಟು ನೋಡಿ ನಮ್ಗೆ ಫ್ರೀಯಾಗಿ ಸಿಗುತ್ತೆ. ಗಾಳಿ, ಸೂರ್ಯಕಿರಣ ಫ್ರೀ, ಗಾಳಿ ಫ್ರೀ, ಮತ್ತು ನೀರು ಫ್ರೀ. ನಮ್ಮನ್ನು ಶೋಷಣೆ ಮಾಡ್ತಾ ಇರೋದು ಒಂದೂವರೆ ಪರ್ಸೆಂಟೇಜ್. ಏನದು? ಸಾರಜನಕ, ರಂಜಕ, ಪೊಟ್ಯಾಸ್, ಲಘು ಪೋಷಕಾಂಶಗಳು, ಗಂಧಕ, ಸಲ್ಫರ್, ಮೆಗ್ನೀಸಿಯಂ, ಮೈಕ್ರೋ ನ್ಯೂಟ್ರಿಯೆಂಟ್. ಇದನ್ನ ಇಲ್ಲ ತಗೊಬಂದು ಹಾಕಿ ಅಂತ ಹೇಳ್ತಾ ಇದಾರಲ್ಲ, ಇದು ಕೂಡ ತಂದು ಹಾಕ್ಬೇಕಾಗಿಲ್ಲ. ಅದು ಕೂಡ ಎಲ್ಲಿದೆ? ಭೂಮಿನಲ್ಲಿ ಇದೆ. ನೋಡಿ, ಈಗ ಗಾಳಿಯಲ್ಲಿ ಇದೆ, ಸಾರಜನಕ ಎಲ್ಲಿದೆ ತೋರ್ಸುದ್ನಲ್ಲ, ಗಾಳಿಯಲ್ಲಿದೆ ನೋಡಿ, ಬಂತು. ಇನ್ನು ರಂಜಕ ಎಲ್ಲಿದೆ? ಇನ್ನು ಪೊಟ್ಯಾಸು ಮತ್ತು ಮೈಕ್ರೋ ಇವೆಲ್ಲ ಎಲ್ಲಿದೆ ಅಂತಂದ್ರೆ ನೋಡಿ, ಭೂಮಿನಲ್ಲಿದೆ. ಭೂಮಿನಲ್ಲಿ ನೋಡಿ ತ್ರಿದಳ ದ್ವಿದಳ ರೂಪದಲ್ಲಿದೆ. ಇಲ್ಲಿ ಅಡುಗೆ ಮಾ ಇಲ್ಲಿ ಏನಪ್ಪಾ ಅಂತಂದ್ರೆ ನೋಡಿ, ನಾವು ಮನೇಲಿ ಅಕ್ಕಿ, ರಾಗಿ, ಬೇಳೆ, ತರಕಾರಿ ಎಲ್ಲ ಇದೆ. ಆದರೆ ಅದನ್ನ ಹಂಗೆ ತಿಂತೀವ? ಅಡುಗೆ ಮಾಡಿ ತಿಂತೀವಿ. ನಮ್ಮ ಮನೆಯವ್ರು ಮುನ್ಸ್ಕೊಂಡು ಹೋದ್ರೆ ನಾವೇನು ಮಾಡ್ತೀವಿ? ಅದನ್ನ ಹೋಟ್ಲಲ್ಲಿ ತಿಂತೀವಿ. ಹೋಟ್ಲಲ್ಲಿ ತಿಂದಾಗ ತಿಂಗಳಾನ್ಗಟ್ಟಲೆ ತಿಂದರೆ ದುಡ್ಡು ಲಾಸು ಮತ್ತು ಕಾಯಿಲೆ ಬರುತ್ತೆ. ಹಂಗೆ ಇಲ್ಲಿ ಯಾರು ಅಡುಗೆ ಮಾಡೋರು ಅಂತಂದ್ರೆ ಎರೆಹುಳ ಜೀವಜಂತುಗಳು. ಈ ಎರೆಹುಳ ಜೀವಜಂತುಗಳನ್ನ ನಾವೇನು ಮಾಡಿದ್ದೀವಿ? ಎಲ್ಲನೂ ಸಾಯಿಸಿದ್ದೀವಿ, ಔಷಧಿ ಗೊಬ್ಬರ ಇವೆಲ್ಲ ಹಾಕಿ. ಅವೇನು ಮಾಡಿದ್ದೀವಿ? ಹದಿನೈದು ಅಡಿ ಆಳದಲ್ಲಿದೆ. ಈಗ ಏನಾಗುತ್ತೆ, ತಂದು ಹಾಕಿದ್ರೆ ಬೆಳೀತದೆ, ತಂದು ಹಾಕ್ತಾರೆ ಬೆಳೀಲ್ಲ. ಅದಕ್ಕೆ ನಾವು ಹಾಕಿದ್ರೆ ಬೆಳೀತಿ ಇಲ್ಲ ಅಂತ ಹೇಳ್ತಾ ಇರೋದು. ಆದರೆ ಇಲ್ಲಿ ಏನಪ್ಪ ನಮ್ಮದು ಇಲ್ಲಿ ಅದಕ್ಕೆ ಏನಾಯಿತು ನೋಡಿ, ಸಾವಯವ ಹೋ ಜೀವಾಣುಗಳೆಲ್ಲ ಹೊಟ್ಟೋದು ಅಂದ್ಬಿಟ್ರೆ ಆಲ್ಟರ್ನೇಟಿವ್ ಫಾರ್ಮಿಂಗ್ ಅಂದ್ಬಿಟ್ಟು ಸಾವಯವ ತಗೊಬಂದು ಹಾಕ್ತಾರೆ. ನೋಡಿ, ಸಾವಯವ ಕೂಡ ಕಾಸ್ಟ್ ನೋಡಿ, ಯಾರ ಹತ್ರ ದುಡ್ಡಿಲ್ಲ, ಅದು ಕೂಡ ಹಾನಿಕಾರಕ. ಪಾಳೇಕರ್ ಆದ್ಮೇಲೆ ಅದು ಬೇಡ, ಇಲ್ಲಿ ಬಜೆಟ್ ಜೀರೋ ಅಂದರೆ ನೋಡಿ, ಇಲ್ಲಿ ಕೇವಲ ಏನಪ್ಪ ಅಂತಂದರೆ ತೊಪ್ಪೆನ ಹಾಕೋದು. ತೊಪ್ಪೆ ಏನು ಹೇಳಿ, ನಾಟಿ ಹಸುವಿನ ತೊಪ್ಪೆ ಇಲ್ಲಿ ಬಿದ್ದರೆ ಆ ತೊಪ್ಪೆಗೆ ಹದಿನೈದು ಅಡಿ ಇರುವಂಥ ಎರೆಹುಳು ಜೀವಜಂತು ಎಲ್ಲ ಮೇಲಕ್ಕೆ ಬರುತ್ತೆ. ಬಂದಾಗ ಏನು ಮಾಡ್ತವೆ? ಕೆಲಸ ಮಾಡ್ತವೆ. ನೋಡಿ, ಎಷ್ಟು ತೊಪ್ಪೆ ಹಾಕ್ಬೇಕು ಅಂತ ಪಾಳೇಕರ್ ಏನು ಮಾಡಿದ್ರು, ನಲ್ವತ್ತು ಗಾಡಿ ತೊಪ್ಪೆನ ಹಾಕಿದ್ರು, ಬೇಡ ಅನಿಸ್ತು. ಇಪ್ಪತ್ತು ಹಾಕಿದ್ರು ಬೇಡ ಅನಿಸ್ತು, ಹತ್ತು ಹಾಕಿದ್ರು ಬೇಡ ಅನಿಸ್ತು, ಕೊನೆಗೆ ಒಂದು ಗಾಡಿ ಹಾಕಿದ್ರು ಬೇಡ ಅನಿಸ್ತು, ಕೊನೆಗೆ ನೂರು ಕೆ ಜಿ ಹಾಕಿದ್ರು ಬೇಡ ಅನಿಸ್ತು, ಕೊನೆಗೆ ಎಷ್ಟು ಹೇಳಿ?
ಹತ್ತು ಕೆ ಜಿ.
ಕೇವಲ ಟೆನ್ ಕೆ ಜಿ. ಇಲ್ಲಿ ಏನು ಗೊತ್ತಾ, not a manure, only culture. ಹಾಲ್ಗೆ ಎಪ್ಪು ಎಷ್ಟು ಹಾಕ್ತೀವಿ? ಇಷ್ಟೇ ತಾನೆ. ನೋಡಿ, ಹತ್ತು ಕೆ ಜಿ ತೊಪ್ಪೆನ ಹಾಕ್ಬಿಟ್ಟು ಕಲ್ಸ್ಬಿಟ್ಟು ಜೀವಾಮೃತ ಮಾಡಿ ಊದಿದ್ರೆ ಏನಾಯ್ತದೆ ಅಂದರೆ ಒಂದು ಗ್ರಾಮ್ ಸಗಣಿನಲ್ಲಿ ಮುನ್ನೂರಿಂದ ಐನೂರು ಕೋಟಿ ಮೈಕ್ರೋ ಆರ್ಗನಿಸಮ್ ಇರುತ್ತೆ. ಅದು ಹಿಂಗೆ ತಿರುಗಿಸಿದಾಗ ಹತ್ತು ಕೆ ಜಿಗೆ ಮೂವತ್ತು ಲಕ್ಷ ಕೋಟಿ, ಅದು ತಿರುಗಿಸಿದಾಗ ಇಪ್ಪತ್ತು ನಿಮಿಷಕ್ಕೆ ಅರವತ್ತು ಲಕ್ಷ ಕೋಟಿ, ಇನ್ನು ಇಪ್ಪತ್ತು ನಿಮಿಷಕ್ಕೆ ಒಂದು ಇಪ್ಪತ್ತು, ಎಣಿಸಲಾರದತ್ತ ಯಾವುದೇ ಸೂಪರ್ ಕಂಪ್ಯೂಟರ್ ಬಂದು ಎಣಿಸಲಾರದಷ್ಟು ಮೈಕ್ರೋ ಆರ್ಗನಿಸಮ್ ಏನಾಯ್ತು ಏನಾಯ್ತು ನೋಡಿ, ಎಪ್ಪ ಆಗ್ತಕ್ಕೆ ಮೊಸರಾಯ್ತಲ್ವಾ. ನೋಡಿ, ನಾವು ಈ ಜೀವಾಮೃತ ಹಿಂಗೆ ಆಗ್ತಕ್ಕೆ ಭೂಮಿ ಏನಾಯ್ತು? ಫಲವತ್ತತೆ ಆಯ್ತು. ಫಲವತ್ತತೆ ಆದಾಗ ಬೆಳೆ ತನಗೆ ತಾನಾಗಿ ಬರುತ್ತೆ. ಏನು ಯಾವುದದು ಒಂದೂವರೆ ಪರ್ಸೆಂಟ್ ಎಲ್ಲ ಸಿಗುತ್ತೆ ಅಲ್ಲಿ. ಯಾವುದು? ಇನ್ನು ರಂಜಕ ಎಲ್ಲಿದೆ? ಸೈನ್ಸ್ ಕೇಳ್ತಾರೆ ರಂಜಕ ಎಲ್ಲಿದೆ ಅಂತ. ಆಗ ರಂಜಕ ತ್ರಿದಳ ರೂಪದಲ್ಲಿರುತ್ತೆ, ಅದನ್ನು ಏಕದಳವಾಗಿ ಪರಿವರ್ತನೆ ಮಾಡೋದು ಪಿ ಎಸ್ ಪಿ ಅನ್ನೋ ಬ್ಯಾಕ್ಟೀರಿಯಾ, ಸಾಲುಬಲ್ ಅನ್ನೋ ಬ್ಯಾಕ್ಟೀರಿಯಾ. ಇನ್ನು ಪೊಟ್ಯಾಸ್ ಅದು ಕೂಡ ಸಿಲಿಕೋಟ್ ಅನ್ನೋ ಲವಣ ಎಲ್ಲ ನೋಡಿ ಅಲ್ಲಿ ಸಿಗುತ್ತೆ. ಇನ್ನು ಮೈಕ್ರೋ ನೋಡಿ ಲಘು ಪೋಷಕಾಂಶಗಳು, ಗಂಧಕ, ಸಲ್ಫರ್, ಮೆಗ್ನೀಸಿಯಂ ಅಂದ್ರೆ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಂಗೆ ಅವೆಲ್ಲ ಏನಪ್ಪಾ ಅಂತಂದ್ರೆ ಅವು ಕೂಡ ಮೈಕ್ರೋರೈಸಾ ಅನ್ನೋ ಬ್ಯಾಕ್ಟೀರಿಯಾಗಳು ಟೀಮ್ ವರ್ಕ್ ಇರುತ್ತೆ, ಅವು ಕೂಡ ಸಿಗುತ್ತೆ ನೋಡಿ. ಇನ್ನು ತುಪ್ಪ, ಯಾವುದು ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತಂದ್ರೆ ತುಪ್ಪ ನೋಡಿ, ಅವು ಕೂಡ ಎಲ್ಲಿದೆ? ಜೀವಾಮೃತ. ನೋಡಿ, ಜೀವಾಮೃತದಲ್ಲಿ ಒಂದೂವರೆ ಪರ್ಸೆಂಟೇಜ್ ಜೀವಾಮೃತ. ಜೀವಾಮೃತ ಯಾಕೆ ಕೊಡೋದು? ಒಂದೂವರೆ ಪರ್ಸೆಂಟೇಜ್ ಹಾಕಿದ್ರೆ ನಮಗೆ ಭೂಮಿ ಸಿಗುತ್ತೆ. ಇಲ್ಲಿ ಏನು ವ್ಯತ್ಯಾಸ ಆಗಿದೆ ಅಂದ್ರೆ, ಎಲ್ಲ ಜೀವಾಮೃತ ಹಾಕಿದ್ರೆ ಎಲ್ಲ ಬಂದ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ರೈತರು ಎಲ್ಲರೂ ಜೀವಾಮೃತ ಹಾಕಿದ್ರು. ಆದ್ರೆ ಜೀವಾಮೃತದ ಪಾತ್ರ ಎಷ್ಟು ಅಂತ ತಿಳ್ಕಲಿಲ್ಲ. ಇಲ್ಲೇನಾಯ್ತು, ಇಲ್ಲಿ ಜೀವಾಮೃತದ ಪಾತ್ರ ಒಂದೂವರೆ ಪರ್ಸೆಂಟೇಜು, ಆದ್ರೆ ಇಲ್ಲಿ ninety eight point five percent ನೋಡಿದೆ ಕಾರ್ಬನ್, ಆಕ್ಸಿಜನ್, ಹೈಡ್ರೋಜನ್. ಅಲ್ಲಿಗೆ technique is very important, science. ಇಲ್ಲೇನ್ ಮಾಡಿದ್ರು, ಆಯೋಜನೆ ಮಾಡೋದ್ರಲ್ಲಿ ಎಲ್ಲ ಸೋತಿರೋದು ರೈತರು. ಗೊತ್ತಿಲ್ದೇನೆ ಏನಾಯ್ತು, ಆಯೋಜನೆ ಮಾಡೋದು ಗೊತ್ತಿಲ್ಲ. ಎಲ್ಲಾರು ಸೋಲ್ತಾ ಇರೋದು ಎಲ್ಲಿ ಗೊತ್ತಾ ಸರ್ ನಮ್ಮವರು?
ಇಂಪ್ಲಿಮೆಂಟೇಷನ್.
ಇಂಪ್ಲಿಮೆಂಟೇಷನ್ ಅಂದ್ರೆ ನೆಡೋದ್ರಲ್ಲಿ. ನೋಡಿ, ಈಗ ನಿಮ್ಗೆ ಎಲ್ಲ ವಿದ್ಯಾವಂತರು ಏನ್ ಮಾಡ್ತಾರೆ, ನೀವು ನರ್ಸರಿಗೆ ಹೋಗ್ಬಿಟ್ರೆ, ಹಾ ಮೇಡಮ್ ಅವರೇ ಇದು ಅವಗಡ, ಇದು ಏನು ಮಲ್ಗೂಬ, ಇದು ಏನೋ ಮಾವಿನಹಣ್ಣು, ಇದು ಸೀಬೆ, ಇದು ಕರ್ಬೇವು, ಎಲ್ಲ ತಗೊಳ್ಳಿ ತಗೋ, ಎಲ್ಲಿ ನಡಿ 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 ನಡಿ. ನೀವೆಲ್ಲ ಏನ್ ಮಾಡಿದ್ರಿ ವಿದ್ಯಾವಂತರು, ಎಲ್ಲ ತಗೊಬಂದು ಸಿಗಾಕಿದ್ರಿ. ನಮ್ಮವೆಲ್ಲ ಏನ್ ಮಾಡ್ದ, ಏನು ಒಂದ್ ಕಬ್ಬ ಇನ್ನೊಂದ್ ಕಬ್ಬ ಹಾಕಿದ್ರೆ ಜಾಸ್ತಿ ಬರ್ತದೆ ಟನ್ನೇಜು ಅಂದ್ಬಿಟ್ಟು ಎಲ್ಲ ಸಿಗಾಕಿದ್ರು. ಆದ್ರಿಂದ ಇಲ್ಲಿ ಅದೆಲ್ಲ ಮುಖ್ಯ, ಇಲ್ಲಿ ಡಿಸ್ಟೆನ್ಸ್ ಇದು ಮೇಯ್ನು. ಇಲ್ಲಿ ಮೂವತ್ತಾರು ಅಡಿ ಯಾಕೆ ನಡ್ಬೇಕು?
ये thirty six feet nine feet areca बीच में क्या है और इन इन, इन नाइन फीट में
ನೈನ್ ಫೀಟ್ ಮೇ
हाँ areca है,
ಮಧ್ಯದಲ್ಲಿ ಏನೇನಿದೆ ಅಂತ?
ಸರ್. ಇಲ್ಲಿ ಹೇಳ್ಕೊಳ್ತೀನಿ, ಮೂವತ್ತಾರು ಅಡಿ ಮೂವತ್ತಾರು ಅಡಿ
कोकोनट है।
ಕೋಕೋನಟ್, ತೆಂಗು,
ನೋಡಿ ಕೋಕೋನೆಟ್, ಕೋಕೋನೆಟ್ ಆಯ್ತಾ?
हाँ नाइन
ಕೋಕೋನೆಟ್ ಆದ್ಮೇಲೆ ಸೆಕೆಂಡ್ ಲೇಯರ್ ಮೂಸಂಬಿ.
areca
ಮೋಸಂಬಿ.
मौसम भी
ಸರ್ ಹೇಳ್ತೀನಿ ಅದು ಒಂದು ನಿಮಿಷ ನೋಡಿ, ಅದು ನಿಮಗೂ ಗೊತ್ತಾಗ್ಬಿಡ್ಲಿ, ಹೇಳ್ತೀನಿ ನೀವು ಕೇಳ್ತಾರೆ. ನೋಡಿ ಸರ್, ಇಲ್ಲಿ ಇದು ಈ ತರ ಅಲ್ವಾ? ಇಲ್ಲಿ ಏನಪ್ಪಾ ಅಂದ್ರೆ ಮೇಯ್ನು ಈ ಆಯೋಜನೆ ಮಾಡೋದು ಮತ್ತೆ ಅದರ ಗುಣಧರ್ಮನ ತಿಳ್ಕದೆ ಹೋದ್ರೆ ಗೊತ್ತಾಗಲ್ಲ. ನೋಡಿ ಈಗ ಹೇಳಿ ಸೈನ್ಸ್ ಪ್ರಕಾರ ವೈವಿಧ್ಯಮಯ ಹಾಗಂದ್ರೆ ಒಂದ್ ಅಡಿಕೆ ಇದ್ದಂಗೆ ಇನ್ನೊಂದ್ ಅಡಿಕೆ ಇಲ್ಲ, ಒಂದ್ ಕಬ್ಬಿದ್ದಂಗೆ ಇನ್ನೊಂದಿಲ್ಲ. ನಾವೇ ಬೇಡ, ಇವ್ರಿದ್ದಂಗೆ ನೀವು, ಇವ್ರದ್ದು ಇದೆಯಾ ಅವಳಿ ಜೋಡಿ ಅಪರೂಪ ಅಲ್ವಾ? ಹಾ ನೋಡಿ ಮನುಷ್ಯರಲ್ಲೇ ಎಷ್ಟು ಥರ ಅವ್ರೆ. ಹೇಳಿ ಇವರು ಬಿಟ್ರು ಸಾಕು ಅಂತವ್ರೆ ನಮ್ಮನ್ನ, ಯಾಕಪ್ಪ ಬಂದ್ಮ ಇಲ್ಲಿಗೆ, ಕೃಷ್ಣಪ್ಪ ನಮ್ಮ ಎಷ್ಟೊತ್ತು ಬಿಟ್ಬಿಟ್ಟು ಸಾಕು ಅಂತವ್ರೆ. ಇನ್ನೊಬ್ರು ನಾನು ಇನ್ನೂ ಎಂಟು ಗಂಟೆ ಗಂಟೆ ಇರ್ತೀನಿ ಅಂತಾರೆ ಅಣ್ಣವ್ರು.
ये मौसम भी तरह था।
ನೋಡಿ ಇಲ್ಲಿ ಏನಾಗದೆ ಕೇಳಿ, ಇವ್ರಿಗೆ ಏನಾಗದೆ ಗೊತ್ತಾ, ಇವ್ರು ಬೆಳೆದೆ ಇದು. ಇಲ್ಲಿ ಏನಾಗದೆ ಅಂದ್ರೆ ಎಲ್ಲವೂ ವೈವಿಧ್ಯಮಯ. ಇದನ್ನ ತಿಳ್ಕೋಬೇಕು. ಇಲ್ಲಿ ಸರ್
కులోనరు
వద్దు మళ్ళీ కూర్చోద్దు.
ಇಲ್ಲ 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 ಆ ಥರ ಕೇಳಿ ಕೇಳಿ ಸರ್.
Let's go.
ಇಲ್ಲಿ ಏನಪ್ಪಾ ಒಂದ್ ನಿಮಿಷ ವೇಸ್ಟ್
Make make sit.
Make sit for another one or two hours.
ಮಾಡ್ಕೊಬೇಡಿ sir, Waste ಮಾಡ್ಕೊಬೇಡಿ. ಇಲ್ಲಿ ಏನ್ ಗೊತ್ತಾ, ವೈವಿಧ್ಯಮಯ ಅನ್ನೋದು ಯಾಕೆ ಗೊತ್ತಾ? ಇಲ್ಲಿ ನೇಚರು ತನ್ನ ತನ್ನ ತಾನು ಉಳಿಸ್ಕೊಳ್ಳುತ್ತೆ ಹೊರತು ಅದನ್ನ ಬಿಟ್ಕೊಡಲ್ಲ. ನೋಡಿ ಇಲ್ಲಿ ಕಾವೇರಿ ಆ ಇದ್ರಲ್ಲಿ ಮಡಿಕೇರಿಲಿ ನಾಶ ಆಗ್ಬಿಟ್ರು ಇಲ್ಲೂ ಏನ್ ಸರ್ ನಾಶ ಆಗ್ಬಿಡಲ್ಲ. ಅದಕ್ಕೆ ಇಲ್ಲಿ ಏನಾಯ್ತದೆ ಅಂದ್ರೆ, ಹಾ ಸರ್ ಇಲ್ಲಿ ಏನಾಯ್ತದೆ ಅಂದ್ರೆ ನೋಡಿ ಯಾವ ತರ ಇದೆ ಅಂತ ನೋಡಿ.
ఏం చేస్తారో చూద్దాం.
ಬೆಳೆಗಳು ಒಂದೇ ತರ ಆಹಾರ ತಯಾರು ಮಾಡಲ್ಲ ಸರ್, ಅರ್ಥ ಮಾಡ್ಕೊಳ್ಳಿ. ಆಹಾರನ ಒಂದೇ ರೀತಿ ತಯಾರು ಮಾಡಲ್ಲ. ನೋಡಿ, ನಾನು ಒಬ್ಬ ರೈತ.